ಈಗ
ಇದಕ್ಕೆಲ್ಲ ಏನಾನ ಒಂದು ಅಂತ್ಯ ಆಡ್ಬೇಕಲ್ಲ, ಒಂದು ಅಂತ್ಯ ಆಡಕ್ಕೆ ಯಾವ್ದು ವಿಧಾನಸಭೆನೇ ಇರೋದು,
ದಯಮಾ ದಯಮಾಡಿ ಅಧ್ಯ ದಯಮಾಡಿ ಅಧ್ಯಕ್ಷರೇ,
ಆ ಇಟ್ಟೆ ಫೈಲಿಂಗ
ಅದು ಬಿಟ್ಟು
ಅವಕಾಶ ಮಾಡ್ಕೊಡಿ
ಹೆಲಿಕಾಪ್ಟರ್ ತಗೊಂಡ್ ಬಂದಾರ ನಮ್ಮ
ಯಾವ್ದಿದೆ ನಮ್ಗೆ?
ಈಗ
ವಿಧಾನಸಭೆನೇ ಅಂತ್ಯ ಆಡ್ಬೇಕು ಇದಕ್ಕೆ.
ಸಭಾಧ್ಯಕ್ಷರೇ, ನನ್ಗೂ
ದಯ- ದಯಮಾಡಿ
ನಿಮಿಷ, ಈಗ
ಹೇಳುವಂತ ಒಂದು ಅವಕಾಶ ಮಾಡ್ಕೊಡಿ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ,
ಈಗ ನೀವು ಮಾತಾಡ್ತೀರಿ,
ಬರೀ ಅಶೋಕಣ್ಣ, ಬರೀ ವಿರೋಧ ಪಕ್ಷದವರೇ ಕೇಳ್ಕೊಂಡಿದ್ರೆ
ಮಾಡಿದ್ದಾರೆ, ಶಿಕ್ಷೆ ಆಗ್ಬೇಕು. ಅಧ್ಯಕ್ಷರೇ, ಮೂರ್ನಾಲ್ಕು ಸಾವಿರ ಕೋಟಿ
ದಯಮಾಡಿ ಅಧ್ಯಕ್ಷರೇ,
ಇಟ್ಟೆ ಫೈಲು
ಅಂತ ಹೇಳ್ತಾ ಇದ್ದಾರೆ.
ಪ್ರಶ್ನೋತ್ತರ ಪ್ರಾರಂಭ ಮಾಡಿ.
ಹೆಲಿಕಾಪ್ಟರ್ ಹೋಗ್ತದೆ.
ಅದಕ್ಕೆ
ಇದೆಲ್ಲ ಹೊರಗಡೆ
ನೀವು ಯಾಕೆ
ಮೂಡಾಕೆ ಕಮಿಷನ್ ನೇಮಕ
ಬರ್ಬೇಕಂತ
ನಿಮ್ಗೆ ಏನಾಗಿದೆ ಮಾರ್ರೆ, ನಿಮ್ಗೆ ಏನಾಗಿದೆ ಇಬ್ಬರಿಗೆ?
ಮಾಡಿ ಏನಾದ್ರು ತನಿಖೆ ಆಗ್ತದೆ. ನೀವು ಪ್ರಶ್ನೋತ್ತರ ಕಾ- ಪ್ರಾರಂಭ ಮಾಡಿ.
ನೀವು ಕೂತ್ಕೊಳ್ಳಿ, ಮಾತಾಡ್ತಿದ್ದಾರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಬದಿ ಕ್ವಶನ್ ಅವ್ರ ಬದಿ ಗೊತ್ತಿತ್ತು, ಅವ್ರು ತಗೊಂಡ್ರೆ ಜನಕ್ಕೊಂದ್ ಸಂದೇಶ ಚರ್ಚೆ ಮಾಡ್ಲಿ.
ರವಿ ಕೂತ್ಕೊಳ್ಳಿ, ಅನಗತ್ಯ ಮಾತಾಡಬೇಡಿ.
ನೋಡಿ, ಸಮರ್ಥರಿದ್ದಾರೆ ಅವರು, ಅವರು ಸಮರ್ಥರಿದ್ದಾರೆ ಮಾಡೋ ಅಂತದಕ್ಕೆ. ಅದು ಏನೇನಿದೆಯೋ ನಮ್ಮ ಹತ್ರ ದಾಖಲೆ ಇದೆ ಅಂತಾರೆ, ಸಮರ್ಥರಿದ್ದಾರೆ ಮಾಡಕ್ಕೆ. ಒಂದು ಅಲ್ಟಿಮೇಟ್ ಆಗಿ ಎಲ್ಲ ಜನ ದಿನ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಇದೇ ಬರ್ತಾ ಇದ್ರೆ ಎಲ್ಲಿ ಯಾವುದಕ್ಕೆ ನೀವ್ ಹೇಳ್ದಂಗೆ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪು ಬರ್ತದ?
ಮಾನ್ಯ ಸಭಾಧ್ಯಕ್ಷರೇ,
ಈ ಸದನ ಇರೋದೇನಕ್ಕೆ?
ಸೊ ಜುಡಿಷಿಯಲ್ ಕಮಿಷನ್
ಸದನ ಇರೋದು ಅದಕ್ಕೆ
ಅದು ಸುಳ್ಳು
ಸಣ್ಣ ಜನರ ಬಗ್ಗೆ ಚರ್ಚೆ
ಜನ ನಮ್ಮನ್ನ ಎಲೆಕ್ಟ್
ಅಂತ ಗೊತ್ತಾಗಿ
ಮಾಡ್ಲಿಕ್ಕೆ.
ಮಾಡಿರೋದು.
ನಿಲ್ಸಾತು ಮೀಡಿಯಾದವರು ವಿಡಿಯೋದವರು ಎಲ್ಲ.
ವಿರೋಧ ಪಕ್ಷವಾಗಿ ನಮ್ಮನ್ನ ಇಲ್ಲಿ ಕೂತಿರ್ಸಿದ್ರೆ ಅದಕ್ಕೆ ಹೇಳ್ಬೇಕು ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ
ಹೊಗಳೋದಿದ್ರೆ ಅವ್ರು ಹೊಗಳ್ಳಿ, ತಮಾಷೆ
ಶಿವಲಿಂಗ ಅವ್ರೆ ಯಾಕೆ
ಚರ್ಚೆನೆ
ಮಾಡೋದಿದ್ರೆ ಮಾಡ್ಲಿ, ನಾವು
ಮಾತಾಡ್ತೀರಿ ಇತರಲ್ಲಿ?
ಮಾಡೋದಾದ್ರೆ ಸದನ ಸದನದ ಜೊತೆಗೆ
ಹೊಗಳಕ್ ಬಂದಿಲ್ಲ, ನಾವು ಏನಿದೆ ಅದನ್ನ ಹೇಳಕ್ಕೆ ಬಂದಿರೋ.
ಆಯ್ತು, ಈಗ ತಾವು ಕೂಡ ಮಾತಾಡಿದಿರಿ, ತಾವು ಕೂಡ ಹೇಳಿದ್ದೀರಿ ವಿಚಾರವು.
ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅಧ್ಯಕ್ಷ
ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ಇಬ್ಬರು ಕೂಡ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸ್ವಲ್ಪ, ನನಗೊಂದು ಅವಕಾಶ. ಸುರೇಶ್ ಒನ್ ಸೆಕೆಂಡ್, ಅಲ್ಲ ನನಗೊಂದು ನಿಮಿಷ ಟೈಮ್ ಕೊಡಿ. ಬೇಡ ಸುರೇಶ್, ಆಯ್ತು, ಇಲ್ಲ ಅವರು ಆಯ್ತು, ಕೂತ್ಕೊಳ್ಳಿ ಸುರೇಶ್,
ಕೊಡಿ. ನಾನು ಅವ್ರು ಕೊಡಕ್ ಮುಂಚೆ ನಮಗೂ ಕೊಡಿ.
ಆಯ್ತು
ಬರೀ ಇವ್ರದೇ ಸಭಾಧ್ಯಕ್ಷರೇ, ಎಕರೆ ಎಲ್ಲ
ಇಟ್ಟಿರೋದು ಎಲ್ಲ ಎಲ್ಲಾರು
ಸುರೇಶ್ ಅವರೇ,
ಇಲ್ಲಿ ಕೂತಿರೋರೆಲ್ಲ ಮಹಾನ್ ಭಾವರುಗಳು.
ಎಲ್ಲಾರು ತೆಗೀರಿ.
ಇವ್ರು ಕೆಲವರು ಎಕರೆ ಗಟ್ಟಲೆ ತಗೊಂಡೋದೈತೆ ನನ್ನ ಹತ್ರ, ಓಡಕ್ ಆಗ್ತಾ ಇಲ್ಲ.
ನಾವೇನು ಅದಕ್ಕೆ ಹೆದರೋದಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ.
ಇವ್ರು bjp ಅವ್ರು ಮಾಡಿರೋ ಅನಾಚಾರಗಳು ಎಕರೆ ಗಟ್ಟಲೆ ಇದಾವೆ ನನ್ನ ಹತ್ರ.
ಎಲ್ಲಾರು ತೆಗೀರಿ, ಎಲ್ಲಾರು ತೆಗೀರಿ,
ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ, ಒಬ್ಬರ ಮೇಲೆ.
ಎಲ್ಲಾರ್ದು.
ಸುರೇಶ್ ಅವರೇ ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಉಪ ಈ bjp ಅವರು ಒಬ್ಬ ಅಲ್ಲ
ಅಧ್ಯಕ್ಷರೇ,
ಒಂದು ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಕೊಡು, ಸಂಜೆ ತನಕ ಟೈಮ್
ಸಭಾಧ್ಯಕ್ಷರೇ, ಅವ್ರು ಮಾತಾಡಕ್ ಮುಂಚೆ ನನ್ಗೂನು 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 ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ. ಬರೀ ಹೇಳೋದಲ್ಲ,
ಖಂಡಿತ
ಇದೆ ಇವತ್ತು.
ಬರೀ ಹೇಳೋದಲ್ಲ,
ಒಂದ್ ಸೆಕೆಂಡ್ yathnal ಅವರೇ, ಅಲ್ಲ yathnal ಅವರೇ,
ಬರೇ ಸಿದ್ದರಾಮಯ್ಯನವರು ಹೇಳ್ತಾ ಇಲ್ಲ, ಎಲ್ಲಾ ಪಕ್ಷದವರು ಹೊಂದಾಣಿಕೆ ಮಾಡಿಕೊಂಡು ಕರ್ನಾಟಕ ಲೂಟಿ ಮಾಡ್ಯಾರ, ಅವರೆಲ್ಲ ಹೆಸರು ಬಹಿರಂಗ ಆಗ್ಲಿ.
ಕೊಡ್ತಾರೆ. ಹೌದೌದು, ನಿಮ್ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ. ನೀವು ಎಲ್ಲ ತಿಳಿಸ್ತೀರಾ ಅಂತ, ನೀವು ಮಂಡಿಸ್ತೀರಾ,
ಕೊಡ್ಲಿ, ಅವಕಾಶ ಕೊಡ್ಲಿ.
ಈ ಅಡ್ಜಸ್ಟ್ಮೆಂಟ್
ನೀವೆಲ್ಲ ವಿಚಾರ ಮಂಡಿಸ್ತೀರಾ ಅಂತ ಬಹಳ ವಿಶ್ವಾಸ ಇದೆ.
ವಿಚಾರ ಮಂಚಾಗ ಐತೆ, ಒಂದ್ ಒಂದ್ ಬಂಡಿ ಐತೆ,
ರಾಜಕಾರಣ ಬಂದ್ ಆಗ್ಲಿ ಕರ್ನಾಟಕದಲ್ಲಿ.
ಅದಕ್ಕೆ
ಈ
ವಿರೋಧ
ಮಾತಾಡೋಣ.
ಅಡ್ಜಸ್ಟ್ಮೆಂಟ್ ಇಂದ ನಮ್ಮ ಪಾರ್ಟಿಗೆ ಬಹಳ ದೊಡ್ಡ
ಪಕ್ಷದವ್ರದ್ದು ಒಂದ್ ಬಂಡಿ ಐತೆ. ಅನಾಚಾರ ಅನಾಚಾರಗಳು ಮಾಡಿರೋದು
ಅದು ದೊಡ್ಡ ಆಪಾದನೆ
ಹಿನ್ನಡೆ ಆಗಿದೆ.
ನೀವು, ಒಂದ್
ಆಗುತ್ತೆ.
ನಿಮ್ಮ ಮೇಲೆ
ಬಂಡಿ ಐತೆ ನನ್ನ ಹತ್ರ.
ಅದಕ್ಕೆ ತಾವು ತಾವು ಪ್ರಶ್ನೆ
yathnal ನಿಮ್ಮ ಮೇಲೆ ಆಗ್ತಿದ್ದಾರೆ ಅಪವಾದ,
ಅಪವಾದ, ಅದಕ್ಕೆ ಅಪವಾದ ಬರಬಾರ್ದು, ಇಲ್ಲಿ
ಹಾ
ಹಾಗೆ
ಚರ್ಚೆ ಆಗ್ಬೇಕು. ಇಲ್ಲ ಎರಡು ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ಕೊಂಡ್ಬಿಟ್ರೆ ಜನ, ಆ ಮ್ಯಾಚ್ ಫಿಕ್ಸಿಂಗ್
ಹಾಗೆ ಇದೆ.
ಅಧ್ಯಕ್ಷರೇ,
ಆಗ್ಬಿಟ್ಟಿದೆ ಅನ್ಕೋತಾರೆ.
ಅದು ನಾನು ಹೇಳ್ತೇನೆ, ಯಾವ್ದು ಫಿಕ್ಸಿಂಗ್ ಇಲ್ಲ ಅಂತ ನಾನು ಹೇಳಿ ಬಿಡ್ತೇನೆ.
ಹಾಗಾಗಿ ಇಲ್ಲಿ ಯಾವ್ದು ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ನಾವೆಲ್ಲರೂ ಆಡಳಿತ ಪಕ್ಷ, ಪ್ರತಿಪಕ್ಷ, ಜನಪರವಾಗಿದ್ದೀವಿ, ಚರ್ಚೆ ಮಾಡ್ತೀವಿ, ಎಲ್ಲ ಮುಕ್ತವಾಗಿ ಜನಕ್ಕೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ ನಾವು.
ಅಧ್ಯಕ್ಷರೇ ಈಗ ಹಾ
ಅದಕ್ಕೆ ಅದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಇವನ್
ಅಧ್ಯಕ್ಷರೇ,
ಅಧ್ಯಕ್ಷರೇ ಈಗ ಅಧ್ಯಕ್ಷರೇ
ಮುಖ್ಯಮಂತ್ರಿಗಳು ಇದಕ್ಕೆ ಸಹಮತ ಇದೆ ಅಂತ ನನ್ಗೆ ವಿಶ್ವಾಸ ಇದೆ.
ಏನ್
ಈಗ
ಇದು ಬೇರೆ ಬೇರೆಯವ್ರ ಮೇಲೆ ಇದ್ರೆ
ವಿರೋಧ ಪಕ್ಷದವರೇ ಮಾಡ್ಬೇಕಾಗಿಲ್ಲ, ನಾವು ಆಡಳಿತ
ಅಧ್ಯಕ್ಷರೇ
ಪ್ರಶ್ನೆ ಇದ್ದಿದ್ದಿಲ್ಲ,
ಪಕ್ಷದವರು ಮಾಡ್ತೀವಿ.
ಈಗ ಈ ವಿಷಯ ತೆಗೆದ
ಮುಖ್ಯಮಂತ್ರಿಗಳ ಮೇಲೆ ನೇರ
ನಿಮ್ಮ
ಆಯ್ತು, ಈಗ
ಚರ್ಚೆ ಆಗುವಂತ ಅವಶ್ಯಕತೆ
ಆಯ್ತು. ಈಗ ನನಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಅವಕಾಶ ಮಾತಾಡಿದ್ರಲ್ಲ ತಾವೆಲ್ಲ.
ಎಲ್ಲಾರ್ದು ಅಡ್ಜಸ್ಟ್ಮೆಂಟ್ ಗೊತ್ತಾಗ್ಲಿ ಒಮ್ಮೆ.
ಬೆಲ್ಲದ್ ಒಂದ್ ಸೆಕೆಂಡ್. ಆಯ್ತು yathnal ಅವ್ರೆ, yathnal ಅವ್ರೆ,
ಯಾರ್ಯಾರು ಕೂಡಿ ಅಟ್ಟು ಲೂಟಿ ಮಾಡ್ಯಾರ, bjp Congress ಜೆಡಿ ಯಾರ್ಯಾರು ಅಡ್ಜಸ್ಟ್ಮೆಂಟ್ ಎಟ್ಟೈತೆ ನಮ್ಗ ಆ ಅಳತೆ ಮಾಪಬೇಕಾಗಿತ್ತು. ರಾಜ್ಯದ ಜನತೆಗೆ ನಾವು ತೋರಿಸ್ಬೇಕಾಗಿತ್ತು.
ಆಯ್ತು ಈಗ
ಇವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ, ಮುಂದಿನ ಸಲ ಇವರೆಲ್ಲ ಮನಿ ಕಳ್ಸ್ರಿ, ಪ್ರಾಮಾಣಿಕರಿದ್ದವ್ರು ಮುಂದೆ ತಗೊಂಡ್.
ಆಯ್ತು, ಒಂದ್ ಸೆಕೆಂಡ್, ಒಂದ್ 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 ಸೆಕೆಂಡ್ ಮಂತ್ರಿ ಅವ್ರು ಒಂದ್ ಸೆಕೆಂಡ್.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಅಲ್ಲ ಸಭಾಧ್ಯಕ್ಷ, ನಾನು ವಿಚಾರ ಅಲ್ಲ ಸಭಾಧ್ಯಕ್ಷರೇ, ವಿಚಾರಕ್ಕೆ ಹೋಗಲ್ಲ ಸಭಾಧ್ಯಕ್ಷರೇ.
ಅಲ್ಲ ಬೇಡ, ಮಂತ್ರಿ ಅವ್ರು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಬೇಡ ಬೇಡ, ನನ್ಗೆ
ವಿರೋಧ ಪಕ್ಷದವರು ಎಕರೆಗಟ್ಟಲೆ ತಗೊಂಡವ್ರೆ ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಮೂಡ
ಹೊರ ಬರ್ಬೇಕು, ಹೊರ ಬರ್ಬೇಕು.
ಕೊಡು,
ಆಚೆ ಬರುವ ಆಚೆ ಬರ್ಲಿ.
ನಮ್ಮ ಓಡಂಗಿಲ್ಲ, ಓಡ ಅವಕಾಶ ಕೊಡಿ, ಅವಕಾಶ ಕೊಡಿ.
ನಾವೇ ನಾವೇ ತಡಿತಾ ಇಲ್ವಾ? ನಾವೇನ್ ಅಡ್ಡ ಬರ್ತಿಲ್ಲ, ತಡಿತಾ ಇಲ್ಲ.
ಆಯ್ತು.
ನೀವ್ ಹೇಳಿದ್ರೆ ಕೇಳಲ್ಲ ರೀ, ಏ ನೀವ್ ಹೇಳಿದ್ರೆ ಕೇಳಲ್ಲ.
ಪಾಪ ಅವ್ರು ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ, ಅವ್ರು ಹೊರಗ್ ತರಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೀವಿ, ಹೊರಗ್
ಏ ಏ ಸ್ವಾಮಿ, ರೇ ರೇ ನೀವ್ ಹೇಳಿದ್ರೆ
ಸಿ ಎಂ ನಿಮ್ಗೆ ಕೂಡ
ತರ್ಬೇಕು.
ಪೀಠ ಕೊಡ್ಲಿ ಅವಕಾಶ.
ಅಧ್ಯಕ್ಷರೇ,
ಏ ನೋಡಿ, ಪಾಪ ತಡೆದಿಡ್ಕೊಂಡಿದ್ದಾರೆ, ಹೊರಗ್ ಬರ್ಬೇಕು, ಹೊರಗ್ ಬರ್ಲಿ.
ನಿಮ್ ತರ ನಾನ್ ದಬ್ಬಾಳಿಕೆ ಮಾಡಲ್ಲ, ನಿಮ್ ತರ ಸರ್, ನಿಮ್ ತರ ನಾನ್ ದಬ್ಬಾಳಿಕೆ ಮಾಡಲ್ಲ. ಪೀಠ ಅವಕಾಶ ಕೊಡ್ಲಿ ನಿಮ್ಮ ಸರ್.
ಅಧ್ಯಕ್ಷರೇ,
ಏ ನಿಮ್ಮನ್ ಮೆಚ್ಚುತ್ತೀವ್ರೆ,
ಯತ್ನಾಳ್
ಮಂತ್ರಿ
ನಿಮ್ಮನ್
ಮಾವಯ್ಯ,
ಜಾಸ್ತಿ ಸಮಯ ತಗೊಳಲ್ಲ.
ಮೆಚ್ಚುತ್ತೇವೆ, ನಿಮ್ಮನ್
ಏ ಅಶ್ವಥ್ ಅಶ್ವಥ್
ಗಂಗಾಡಿಗ ಅವ್ರೆ,
ಮೆಚ್ಚುತ್ತೇವೆ.
ನಾರಾಯಣ, ಒಂದ್ ನಿಮಿಷ ಇರು, ಒಂದ್ ನಿಮಿಷ
ಬಹಳ ಸಂತೋಷ,
ಕನ್ನಡ ಸಂಸ್ಕೃತಿ ಸಚಿವರೇ ಕೂತ್ಕೊಳ್ಳಿ.
ಕೇಳಿಸ್ಕೊ. ಮಾನ್ಯ yathnal ಸಾಹೇಬ್ರದ್ದು ಏನೈತೆ?
ಬಹಳ ಸಂತೋಷ.
ಮಂತ್ರಿ ಅವರು ಕೂತ್ಕೊಳ್ಳಿ.
ಇಲ್ಲ ಇಲ್ಲ, ನೀವು ಅವ್ರಿಗೆ ನೀವು ಕೊಡೋ ಅಲ್ಲ,
ಏನು
ಏನ್ ಗೌರಪ್ಪ ಸಭಾಧ್ಯಕ್ಷರೇ?
ನೀವು ಹೇಳಿದ್ಮೇಲೆ ಕೊಡ್ತೀನಿ ಸಭಾಧ್ಯಕ್ಷ.
ಆಯ್ತು, ನಾ ಮಾತಾಡ್ತೇನೆ ಈಗ.
ನಿಮ್ಮ ಮಾತ್ ಮೀರಿ ಹೋಗಲ್ಲ ಸರ್, ನಿಮ್ಮ ಮಾತ್ ಮೀರಿ
ನಾನು ಒಂದು
ಬೇಡ ಇಲ್ಲಿ
ಹೋಗಲ್ಲ. ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ, ನೀವು ಪರ್ಮಿಷನ್ ಕೊಟ್ಮೇಲೆನೆ ಹೋಗ್ತೀನಿ.
ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಇವ್ರ ಜಾತಕ ಏನು ಅಂತ ಗೊತ್ತಾಗ್ತದೆ ಅವಾಗ.
ಮಾನ್ಯ ಅಧ್ಯಕ್ಷರೇ, ಈ ಗೊಂದ ಗೊಂದಲದ ಗೊಂದ ಗೊಂದಲದ ಹೆಸರಿನಲ್ಲಿ
ಒಳ್ಳೇದು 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 ಒಳ್ಳೇದು, ಒಳ್ಳೆ ಬೆಳವಣಿಗೆ ಎಲ್ಲರ ಜಾತಕನೂ ಇದೆ. ಬಿಡ್ಬೇಕು, ಅದಕ್ಕೆ ಒತ್ತಾಯ ಮಾಡ್ತಾ ಇದೀವಿ.
ರವಿ ಇಬ್ರು ಕೂಡ, ರವಿಶಂಕರ್
ಇಷ್ಟೊತ್ತಿಗೆ ನಾನು ಪ್ರಸ್ತಾವ ಮಾಡ್ಬಿಡ್ತಾ ಇದ್ದೆ
ನಿಮ್
ರವಿ ಇಬ್ರು ಕೂಡ ಕೂತ್ಕೊಳ್ಳಿ.
ಇಷ್ಟೊತ್ತಿಗೆ ಅಧ್ಯಕ್ಷರೇ.
ಪರವಾಗಿ ನಾವೇ ಸೇರ್ಸಿ ಒತ್ತಾಯ ಮಾಡ್ತೀವಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ
ಅಲ್ಲ, ಎಲ್ಲಾರ ಜಾತಿ ಗೊತ್ತಾಯ್ತು yathnal.
ಇಷ್ಟೊತ್ತಿಗೆ ಟೈಮ್ ಕೊಟ್ಟಿದ್ರೆ
ಅಧ್ಯಕ್ಷರೇ
ಆಯ್ತು, ನಾ ಮಾತಾಡ್ತೇನೆ.
ಪ್ರಸ್ತಾವ ಬಿಡ್ತಾ ಇದ್ದೆ ನಾನು.
ಅಧ್ಯಕ್ಷರೇ, ನೀವು ನನಗೆ ಪರವಾನಗಿ ಕೊಟ್ಟಿದ್ದೀರಿ.
ತಮ್ಮನ್ನ ಕನ್ವಿನ್ಸ್ ಮಾಡ್ಬಿಡ್ತಾ ಇದ್ದೆ ಇಷ್ಟೊತ್ತಿಗೆ.
ಗೊಂದ ಗೊಂದಲದ ಹೆಸರಿನೊಳಗೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸುರೇಶ್, ಗೊಂದಲದ ಹೆಸರಿನಲ್ಲಿ ಯಾವುದೇ ವಿಷಯವನ್ನ ಎನ್ಕ್ವೈರಿ ಕಮಿಷನ್ ಅನ್ನ ನೇಮಣಿಕೆ ಮಾಡಿದ ಮೇಲೆ ಅದರ ಮೇಲೆ
ಅಧ್ಯಕ್ಷರೇ, ರಾಜ್ಯದ ವಿದ್ಯೆ ಕೂತ್ಕೊ ರವಿ, ಯಾಕೆ ಸುಮ್ನೆ ನಿಲ್ತೀರಿ? ಮಾತಾಡ್ತಾರೆ ಇದ್ದೀರಿ.
ಕರ್ನಾಟಕದಲ್ಲಿ ಯಾವ
ಪರಿಣಾಮ ಬೀರುವಂತ
ಆಯ್ತು, ನಾನು ಸ್ವಲ್ಪ ಮಾತಾಡ್ತೇನೆ.
ನ್ಯಾಯ ಸಿಕ್ಕಿದೆ ಎಲ್ಲ.
ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಅಥವಾ ಯಾವುದೇ ಹೇಳಿಕೆಗಳು ಈ ಸದನದ ನಡವಳಿಕೆಗಳಲ್ಲಿ ಬರ್ತಕ್ಕದ್ದಲ್ಲ.
ಪಾಟೀಲ್ರೆ, ಸದನಕ್ಕಿಂತ ದೊಡ್ಡದಾ ನಿಮ್ ಕಮಿಷನ್?
ಆಯ್ತು, ನಾ ಮಾತಾಡ್ತೇನೆ ಈಗ.
ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ. ಒಂದು ಅದಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಏನಾದರೂ ಇದ್ರೆ ಅದನ್ನ ತೆಗೆದಾಕಿ ಈ ಚರ್ಚೆಯನ್ನ ತಕ್ಷಣ ನಿಲ್ಲಿಸಬೇಕು ಅಂತ ನಾನು ನಿಮ್ಗೆ ಕೇಳ್ತೀನಿ.
ಈಗ ತಾವು ಹೇಳಿದ್ದೀರಿ, ತಾವು ಹೇಳಿ, ನಾನು ನಾನು ಆಯ್ತು ಅಮ್ಮ, ಆಯ್ತು. ಈಗ ಒಂದ್ ಸೆಕೆಂಡ್,
ಟೈಮ್ ಒಳಗಡೆ ಮುಗಿಸ್ತೀನಿ, ಜಾಸ್ತಿ ಸಮಯನೂ ತಗೊಳಲ್ಲ.
ನಾನು ಕೂಡ ಸ್ವಲ್ಪ ಟೈಮ್ ತಗೊಳ್ಳಿ.
ಇಷ್ಟೊತ್ತು ಟೈಮ್ ಕೊಟ್ಟಿದ್ರೆ ಇಷ್ಟೊತ್ತು ಮುಗಿಸೇ ಬಿಡ್ತಾ ಇದ್ದೆ ನಾನು.
ಈಗ ಈಗ ನನಗೆ ಒಂದು ಐದು ನಿಮಿಷ ಟೈಮ್ ಕೊಡಿ.
ದಯವಿಟ್ಟು ದಯವಿಟ್ಟು.
ಈಗ ಕೂತ್ಕೊಳ್ಳಿ.
ತರಲ್ಲ, ಹೈಕೋರ್ಟಿನೂ ಒಪ್ಪಿಲ್ಲ, ಅಪ್ರೂವಲ್ ಕೊಟ್ಟಿಲ್ಲ.
ಆಯ್ತು, ಓಕೆ,
ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು.
ಇದರೊಳಗೆ ಏನೇನು ಇನ್ವಾಲ್ವ್, ಬರೇ ನಾವು ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದ್ದೆಲ್ಲ ಬಣ್ಣ ಬಯಲಾಗಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗಲಿ, ಅಂತ ಎಲ್ಲಾ ಪಕ್ಷದಲ್ಲೂ ಒಮ್ಮೆ ಸ್ವಚ್ಛ ಆಗಲಿ.
ಯಾಕೆ ಓಕೆ okay
Clean India, clean Karnataka, clean all party ಆಗಬೇಕು.
okay okay okay
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
okay
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
okay ಓಕೆ ಈಗ ಆಯ್ತಾ?
ಮಾತಂದ್ರೆ ಮಾತಿದು.
ದಯವಿಟ್ಟು ನಿಮ್ಮೆಲ್ಲ ಸ ದಯವಿಟ್ಟು ನಾನು ಹೇಳಿ ಕೇಳಿ ಒಂದ್ ಸೆಕೆಂಡ್. ಈಗ ಎಂ ಬಿ ಪಾಟೀಲ್ ಅವರೇ, M B Patil, M B Yashwant, two minutes. ಈಗ ಪ್ರತಿಪಕ್ಷದ ವಿಚಾರ ಎಲ್ಲ ಮಾತಾಡಿದ್ದಾರೆ, ಆಡಳಿತ ಪಕ್ಷದವರು ಕೂಡ ಇವತ್ತು ಮಾತಾಡಿದ್ದಾರೆ. ನಿಮ್ಮೆಲ್ಲ ವಿಚಾರ ನಾವೆಲ್ಲ ಕೂಡ ಇವತ್ತು ಕೇಳಿದ್ದೆ ಕೇಳಿದ್ದೇನೆ. ನಾನು ಕೂಡ ಈ ಪೀಠದಲ್ಲಿ ಒಂದು ಒಂದೇ ನಾನು ಇವತ್ತು ನಿಮಗೆ ಮಾತಾಡುವಂಥದ್ದು. ಏನು ಗಡಿಬಿಡಿ ಮಾಡಬೇಡಿ. ಪ್ರಶ್ನೋತ್ತರ ಪ್ರಾರಂಭ ಮಾಡಿ. ನಾಯನ ಮೋಟಮ್ಮ,
ಅಧ್ಯಕ್ಷರೇ, ಇದು ಈಗ ನಾವು ನಿಮ್ಮನ್ನ ವಿನಂತಿ ಮಾಡಿದ್ದೀರಿ ನೀವು.
ನಾಯನ ಮೋಟಮ್ಮ.